ತಗಡು ಅನ್ನೋ ಪದ ಎಲ್ಲ ಬಂದ್ಬಿಡುತ್ತೆ, ಅನ್ನದಾತರು ಅಂತ ಹೇಳ್ತಾರೆ ಪ್ರೊಡ್ಯೂಸರ್ನ.
ಸರ್, ಇಲ್ಲಿ ನನಗೂ ದೇವ್ರಿಗೆ ಕೈ ಮುಗಿದು ಕೇಳ್ಕೊಳ್ಳುವಂತ ಅಧಿಕಾರ ನನಗೂ ಇದೆ. ಕೈ ಮುಕ್ಕೊಂಡಿದ್ದಕ್ಕೆ ದೇವ್ರು ನನ್ಗೇನ್ ಕೊಡ್ಬೇಕು ಕೊಟ್ಟಿದ್ದಾರೆ, ಯಾರಿಗೇನ್ ಶಿಕ್ಷೆ ಆಗ್ಬೇಕಾಗಿದೆ. ಮನುಷ್ಯನ ಇಲ್ಲಿ ಶಾಶ್ವತ ಅಲ್ಲ ಅಂದ್ಮೇಲೆ ಅಭಿಪ್ರಾಯಗಳು ಶಾಶ್ವತ ಅಲ್ಲ. ಇವತ್ತು ಶತ್ರು ಆದವ್ ನಾಳೆ ಸ್ನೇಹಿತ ಆಗ್ಬೋದು, ನಾಳೆ ಸ್ನೇಹಿತ ಆದವ್ ನಾಳಿದ್ ಮತ್ತೆ ಶತ್ರು ಆಗ್ಬೋದು. ಇರ್ಲಿ, ಬದಲಾವಣೆ ಜಗದ ನಿಯಮ, ಕ್ಷಮಾಪಣೆ ಅನ್ನೋದು ಜಗದ ನಿಯಮ. ಮುಂದಿನ ದಿವಸಗಳಲ್ಲಿ ಅವ್ರಿಗೂ ಒಂದು ಕ್ಷಮೆ ಕೊಟ್ಟು ಮತ್ತೆ ಒಂದು ಬದಲಾಗಕ್ಕೆ ಒಂದು ಅವಕಾಶ ಸಿಗ್ಲಿ ಅಂತ ನಾನು ಕೇಳ್ತೀನಿ. ಯಾಕಂದ್ರೆ ಸುದೀಪ್ ಅವರು ನಮ್ಗೆ ಹಳೆ ಸ್ನೇಹಿತರೆ, ದರ್ಶನ್ ಅವರು ನಮ್ಗೆ ಹಳೆ ಸ್ನೇಹಿತರೆ, ಏನೇ ಇರ್ಬೋದು. ಆಮೇಲೆ ಸುದೀಪ್ ಅವ್ರು ಮಾತಾಡಿರೋದು ಅವ್ರ ಅನುಭವದ ಮಾತು, ಆಮೇಲೆ ಅವ್ರಿಗೂ ನೋವಾಗಿತ್ತು, ಅವ್ರು ಅದನ್ನ
ತನ್ನ ಅಭಿಮಾನಿಗಳು ತನ್ನ ನಾಯಕನಿಗೆ ಕೊಡ್ತಕ್ಕಂಥ ರೆಸ್ಪೆಕ್ಟ್ ಯಾವ ತರ ಇರಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ರು ಸುದೀಪ್ ಅವರು.
ಯಾರೊಬ್ರು ಕಷ್ಟದಲ್ಲಿದ್ದಾರೆ ಅಂದ್ರೆ ಮಾತಾಡಬಾರ್ದು, ಬಟ್ ಆದ್ರೂ ಕೂಡ ತಪ್ಪು ತಪ್ಪೆ, ಯಾರೇ ಮಾಡಿದ್ರು ತಪ್ಪೆ.
ಸುದೀಪ್ ಅವರು ಒಂದು ಮಾತು ಹೇಳ್ತಾರೆ ಸರ್, ಅದು ತುಂಬಾ ಯೂನಿಕ್ ಆಗಿದೆ, ಸೊ ತುಂಬಾ ವೈರಲ್ ಆಗ್ತಾ ಇದೆ. ನಮ್ಮ ಅಭಿಮಾನಿಗಳು ನನಗೆ ಕೊಟ್ಟಿರ್ತಕ್ಕಂಥ ಗೌರವ, ರೆಸ್ಪೆಕ್ಟಿಂದ ನಾನು ತಲೆ ಎತ್ತಿ ಬದುಕ್ತೀನಿ ಅಂತೇಳಿ. ಸೊ ಆ ಮಾತೀಗ ಪರವಿರೋಧ ಎರಡೂ ಕೂಡ ಚರ್ಚೆ ಆಗ್ತಿದೆ. ಒಂದು ಕಾಲದಲ್ಲಿ ನೀವು ದರ್ಶನ್ ಅವರು ಜೊತೆಗಿದ್ದವರು, ಬೆಳೆದವರು, ಮತ್ತೆ ಯಾವ ರೀತಿ ವೇದಿಕೆ ಮೇಲೆ ನಿಮ್ಮನ್ನ ಹೀಯಾಳಿಸಿದ್ರು, ಈಗ ಏನಾಗಿದೆ ಎಲ್ಲವೂ ಕೂಡ ಕಣ್ಮುಂದೆ ಇದೆ. ಎಲ್ಲೊಂದು ಕಡೆ ತನ್ನ ಅಭಿಮಾನಿಗಳು ತನ್ನ ನಾಯಕನಿಗೆ ಕೊಡ್ತಕ್ಕಂಥ ರೆಸ್ಪೆಕ್ಟ್ ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದ್ರು ಸುದೀಪ್ ಅವ್ರನ್ನ.
ಸರ್ ಇರ್ಲಿ ಸರ್, ಅವ್ರವ್ರ ಅನುಭವ ಇರ್ತದೆ. ಇವಾಗ 50 ವರ್ಷಗಳು ಮುಗಿಸಿ 51ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ ಅಂದ್ರೆ ಅವ್ರದ್ದೇ ಅನುಭವ ದೊಡ್ಡದಿರ್ತದೆ. ಮತ್ತೆ ಯಾರೊಬ್ರು ಕಷ್ಟದಲ್ಲಿದ್ದಾರೆ ಅಂದ್ರೆ ಮಾತಾಡಬಾರ್ದು, ಬಟ್ ಆದ್ರೂ ಕೂಡ ತಪ್ಪು ತಪ್ಪೆ, ಯಾರೇ ಮಾಡಿದ್ರು ತಪ್ಪೆ. ಮುಂದಿನ ದಿವಸಗಳಲ್ಲಿ ತಪ್ಪು ಮಾಡಿರೋರ್ಗೂ ತಿದ್ದಿ ನಡೆಯೋಕೆ ಒಂದು ಅವಕಾಶ ದೇವ್ರು ಮಾಡ್ಕೊಡ್ಲಿ ಅಂತ ನಾನು ಬಯಸ್ತೀನಿ. ಅದೇ ರೀತಿ ತಾಯಿ ಚಾಮುಂಡಿ ಅವ್ರನ್ನ ಕಾಪಾಡಲಿ ಹಾಗೂ ಸುದೀಪ್ ಅವ್ರನ್ನ ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ಸುದೀಪ್ ಅವರು ನಮಗೆ ಹಳೆ ಸ್ನೇಹಿತರೆ, ದರ್ಶನ್ ಅವರು ನಮ್ಗೆ ಹಳೆ ಸ್ನೇಹಿತರೆ, ಏನೇ ಇರ್ಬೋದು. ಸೊ ಪಕ್ಕಕ್ಕಿಟ್ಟು ಏನೋ ಸಂಕಷ್ಟದಲ್ಲಿದ್ದಾರೆ, ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ. ಆಮೇಲೆ ಸುದೀಪ್ ಅವ್ರು ಮಾತಾಡಿರೋದು ಅವ್ರ ಅನುಭವದ ಮಾತು, ಆಮೇಲೆ ಅವ್ರಿಗೂ ನೋವಾಗಿತ್ತು, ಅವ್ರು ಅದನ್ನ ಈ ರೀತಿ ಹೇಳ್ಕೊಂಡಿದ್ದಾರೆ. ಆಮೇಲೆ ಎಲ್ಲರಿಗೂ ಮಾತಾಡುವಂಥ ಸ್ವಾತಂತ್ರ್ಯ, ಪ್ರಶ್ನೆ ಮಾಡುವಂಥ ಹಕ್ಕು ಎಲ್ಲರಿಗೂ ಇದೆ ಸರ್.
ಇಲ್ಲ, ಬಟ್ ನಾನು ಏನಕ್ಕೆ ಇಂಟರ್ಫೇರ್ ಆಗ್ತೀನಿ ಅಂದ್ರೆ, ಮಾತಾಡೋ ಸ್ವತಂತ್ರ ಇದೆ, ಸ್ವತಂತ್ರ ಸ್ವಇಚ್ಛೆ ಆದಾಗ ತಗಡು ಅನ್ನೋ ಪದ ಎಲ್ಲ ಬಂದ್ಬಿಡುತ್ತೆ, ಅನ್ನದಾತರು ಅಂತ ಹೇಳ್ತಾರೆ ಪ್ರೊಡ್ಯೂಸರ್ನ.
ಸರ್ ಇಲ್ಲಿ ಸರ್ ಇವಾಗ ಒಂದು ನಾನು ಹೇಳೋದು ಸರ್, ಯಾರಿಗೇನ್ ಬೇಕೋ ಮಾತಾಡುವಂಥ ಸ್ವತಂತ್ರ ಇದೆ, ಅವ್ರು ಮಾತಾಡ್ಲಿ. ನನಗೂ ದೇವ್ರಿಗೆ ಕೈ ಮುಗಿದು ಕೇಳ್ಕೊಳ್ಳುವಂಥ ಅಧಿಕಾರ ನನಗೂ ಇದೆ. ಕೈ ಮುಕ್ಕೊಂಡಿದ್ದಕ್ಕೆ ದೇವ್ರು ನನ್ಗೇನ್ ಕೊಡ್ಬೇಕು ಕೊಟ್ಟಿದ್ದಾರೆ, ಯಾರಿಗೇನ್ ಶಿಕ್ಷೆ ಆಗ್ಬೇಕಾಗಿದೆ ಅಷ್ಟ. ಅದ್ ಬಿಟ್ರೆ ನಾನೇನ್ ಮಾತಾಡೋಕ್ ಹೋಗಲ್ಲ ಸರ್. ಪಾಪ ಅವ್ರವ್ರ ಕಷ್ಟ ಅವ್ರವ್ರಿಗೆ ಇರ್ತದೆ, ತೊಂದರೆ ಇಲ್ಲ. ಈಗ ಏನೇ ಆದ್ರೂ ಕೂಡ ಮನುಷ್ಯನ ಇಲ್ಲಿ ಶಾಶ್ವತ ಅಲ್ಲ ಅಂದಮೇಲೆ ಅಭಿಪ್ರಾಯಗಳು ಶಾಶ್ವತ ಅಲ್ಲ. ಇವತ್ತು ಶತ್ರು ಆದವ್ ನಾಳೆ ಸ್ನೇಹಿತ ಆಗ್ಬೋದು, ನಾಳೆ ಸ್ನೇಹಿತ ಆದವ್ ನಾಳಿದ್ ಮತ್ತೆ ಶತ್ರು ಆಗ್ಬೋದು. ಇರ್ಲಿ, ಇವಾಗ ಪಾಪ ಅವ್ರ ಮನೆಯವರು ಬಹಳ ದೇವ್ರಿಗೆ ಪೂಜೆ ಸಲ್ಲಿಸಿ ಎಲ್ಲ ಮಾಡ್ತಾ ಇದಾರೆ, ನಿಜವಾಗ್ಲೂ ಅವ್ರಿಗೂ ಒಳ್ಳೇದಾಗ್ಲಿ. ಏನೋ ತಪ್ಪು ಮಾಡಿದ್ರು ಇರ್ಲಿ. ಇವಾಗ ಜಗತ್ನಲ್ಲಿ ಬದಲಾವಣೆ ಜಗದ ನಿಯಮ, ಕ್ಷಮಾಪಣೆ ಅನ್ನೋದು ಜಗದ ನಿಯಮ. ಮುಂದಿನ ದಿವಸಗಳಲ್ಲಿ ಅವ್ರಿಗೂ ಒಂದು ಕ್ಷಮೆ ಕೊಟ್ಟು ಮತ್ತೆ ಒಂದು ಬದಲಾಗಕ್ಕೆ ಒಂದು ಅವಕಾಶ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.